ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ನಮ್ಮ ಚಾನಲ್ನಲ್ಲಿ ಸ್ಯಾಂಡಲ್ವುಡ್ ಸುದ್ದಿಗಳು ಹಾಗೂ ಬ್ರೇಕಿಂಗ್ ಸುದ್ದಿಗಳು ನೋಡಲು ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗೆ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ತಲುಪಲು ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಮರಿದಲ್ಲೇ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿ ನಿಮಗೆ ಮುಂಚೆ ತಲುಪುತ್ತದೆ. ನಮಸ್ಕಾರ ಸ್ನೇಹಿತರೆ, ಹೌದು, ಬಿಗ್ ಬಾಸ್ ಸೀಸನ್ 6 ಶುರುವಾದಲ್ಲಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿಯಲ್ಲಿದೆ. ಹೌದು, ಈ ವಾರ ಕೊನೆಯ ಹಂತಕ್ಕೆ ಬಂದಿದ್ದು ನಿನ್ನೆ ಡಬಲ್ ಎಲಿಮಿನೇಷನಲ್ಲಿ ಮೊದಲಿಗೆ ಬಲಿಯಾಗಿದ್ದಾರೆ ರಾಕೇಶ್ ಅವರು. ಹೌದು, ಗುಡ್ನೆಸ್ ಗುಡ್ನೆಸ್ ಹೆಸರು ಹೇಳಿಕೊಂಡೇ ಬಂದಿದ್ದವರು ರಾಕೇಶ್. ನಿನ್ನೆ ರಾಕೇಶ್ ಎಲಿಮಿನೇಷನ್ ಅಂತೂ ದೊಡ್ಡ ಆಶ್ಚರ್ಯಕರವಾದ ಆಗಿದೆ. ಅವರು ಫೈನಲ್ ಗಂಟ ಹೋಗುತ್ತೀವಿ ಎಂದು ನಂಬಿಕೆಯಲ್ಲಿದ್ದರು, ಆದರೆ ಅದು ಹುಸಿಯಾಗಿದೆ. ಹೌದು ಸ್ನೇಹಿತರೆ, ಇಂದು ಯಾರು ಎಲಿಮಿನೇಷನ್ ಆಗಿರುವುದರೆ ಅಂದರೆ ಇಂದು ಎಲಿಮಿನೇಷನ್ ಆಗಿರೋದೇ ಧನರಾಜ್ ಅವರು. ಹೌದು, ಇವತ್ತು ಡಬಲ್ ಎಲಿಮಿನೇಷನಲ್ಲಿ ಇಂದು ಧನರಾಜ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇಂದು ಧನರಾಜ್ ಅವರು ಎಲಿಮಿನೇಟ್ ಆಗಿದ್ದರೆ ಈ ವಾರ 5 ಜನ ಫೈನಲಿಸ್ಟ್ ಆಗಿದ್ದಾರೆ. ಈ ವಾರ 5 ಜನ ಫೈನಲಿಸ್ಟಲ್ಲಿ ಯಾರು ಕಪ್ ಹಿಡಿಯುತ್ತಾರೆ ಎಂಬುದು ಇನ್ನು ಕೆಲ ದಿನಗಳಲ್ಲಿ ಗೊತ್ತಾಗಲಿದೆ ಸ್ನೇಹಿತರೆ. ಹೌದು, ಕಿಚ್ಚನ ಜೊತೆ ಮಾತುಕತೆ ಈ ವಾರ ಕೊನೆಯಾಗ್ತದೆ. ಇನ್ನು ಮುಂದಿನ ವಾರ ನೇರವಾಗಿ ಫೈನಲ್ ಆಗಲಿದೆ. ಹೌದು ಸ್ನೇಹಿತರೆ, ಯಾರು ಫೈನಲ್ ಗೆಲ್ಲಬಹುದು, ಯಾರು ಗೆಲ್ತಾರೆ ಎಂಬುದು ಕೂಡ ನಾವು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀವಿ ಸ್ನೇಹಿತರೆ. ಹೌದು, ಈ ವಾರ ಅಂತೂ ಡಬಲ್ ಎಲಿಮಿನೇಷನಲ್ಲಿ ಇಬ್ಬರು ಬಲಿಯಾಗಿದ್ದಾರೆ, ಇನ್ನು 5 ಜನ ಫೈನಲಿಸ್ಟ್ ಆಗಿದ್ದಾರೆ ಸ್ನೇಹಿತರೆ. ಹೌದು, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಅಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮರಿದ್ರೆ ಕ್ಲಿಕ್ ಮಾಡಿ. ಆಗ ನಾವು ಮಾಡೋ ಪ್ರತಿ ಸುದ್ದಿಗಳು ನಿಮ್ಗೆ ಮುಂಚೆಗೆ ಬರ್ತದೆ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿ ಅಣ್ಣ ಹೋಗಿರ್ತೀನಿ. ನಮಸ್ಕಾರ ಸ್ನೇಹಿತರೆ.